ಬಹುತ್ ಬಡಿಯಾ, ಕಿತ್ತೋಗಿರೋ ತರ ಇದೆ, ಕಿತ್ತೋಗಿರೋ ತರ.
ಗುಜರಾತ್ ಅವರಂತೆ ಆಲ್ ಇಂಡಿಯಾ ರೈಡ್ ಮಾಡ್ತಾವ್ರೆ ಸೈಕಲ್ ಅಲ್ಲಿ. ನಿಲ್ಸಿದ್ರಲ್ಲ, ವಿಶ್ ಮಾಡ್ದಲ್ಲ ಹೋದ್ರೆ. ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ. ಹೊಟ್ಟೆ ಗಿಟ್ಟೆ ಎಲ್ಲ ಕಿಟ್ಟೋಗ್ಬಿಟ್ಟೈತೆ, ಹೊಟ್ಟೆ ಎಲ್ಲ ಆಡ್ಸ್ಕೊತಾವನೆ.
ಮನುಷ್ಯರು ಒಳ್ಳೆ ಇರುವೆ ಗೂಡುಗಳಲ್ಲಿ ಬದುಕ್ತಾರಲ್ಲ ಹಂಗೆ ಬದುಕ್ತಾರ ಗುರು ಇಲ್ಲಿ. ಯವ್ವ, ಪೊಲೀಸ್ ಸೈಡೇ ಹಾಕ್ತಾನೆ ಪಕ್ಕ, ನಮ್ಮನ್ನ ತೋರಿಸ್ಲೇಬೇಕು, ಎಲ್ಲ ತೋರ್ಸೋಣ, ತೊಂದರೆ ಇಲ್ಲ. ಯವ್ವ ಎಷ್ಟು ದೊಡ್ಡದು ಗುರು. ಇಲ್ಲೆಲ್ಲ ನೋಡ್ತಿದ್ರಲ್ಲ, ನಿಮ್ಗೆ ಏನ್ ಕಾಣ್ತಾ ಇದೆ? ಇದು ಬಂದ್ಬಿಟ್ಟು ಕಸ ಕಡ್ಡಿ ಕಕ್ಕ ಅದು ಇದು. ನೋಯ್ಡಾನೋ delhi ಹತ್ತತ್ರ ಹತ್ತತ್ರ ಇದೀವಿ. delhi ಒಳಗೆ ಹೋಗಲ್ಲ ನಾವು, ಬೈಪಾಸಲ್ಲೇ ಹೋಗ್ಬಿಡ್ತೀವಿ. delhi ಒಳಗೆ ಹೋದ್ರೆ ನಮ್ಮನ್ನ ಹಿಡಿದು ಹಿಡ್ಕೊಬಿಡ್ತಾರೆ ಅನ್ನೋ ಭಯ ಜಾಸ್ತಿ.
ಏ ಭಯ್ಯ, good morning, good morning. Phone ಮಾತಾಡ್ತಾವನೆ, ವಿಜಯ ಬಿಟ್ಟವನೆ. ಇದೇ ಗಲ್ಲಿ ಗುರು, ಇಲ್ಲಿ ಒಳಗೆ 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 ಎಲ್ಲೆಲ್ಲೋ ಹೋಗ್ಬೇಕು. ಈಗ ತೋರಿಸ್ತೀನಿ ಬನ್ನಿ, ಸಖತ್ತಾಗಿರುತ್ತೆ. ನಮ್ಮ ಗಾಡಿಗಳೆಲ್ಲ ಹಾಕಿದೆ ನೋಡಿ ಅಲ್ಲಿ. rx Z ಇದು ಎರಡು ಟೈರ್ ಮಧ್ಯೆ ಚೈನ್ ಹಾಕ್ಬಿಟ್ಟಿದೀವಿ, ಯಾಕೆ ಬೇಕಾದ್ರು ಕತ್ ಕಿತ್ಕೊಂಡು ಹೋಗ್ಬಿಟ್ರೆ ಅಂತ. ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ, welcome back. ಇದು ಅಫಿಷಿಯಲ್ ಆಗಿ ನಮ್ಮದು ಡೇ ಎಂಟು ಮುಗಿದು ಡೇ ನೈನು ಅಂದ್ಕೊಳ್ಳಿ. ಸೊ ಒಂದೆರಡು ದಿನ ವೇಸ್ಟ್ ಆಯ್ತು ಗುರು, ಎರಡು ಮೂರು ದಿನ ವೇಸ್ಟ್ ಆಯಿತು, ಆದರೂ ತೊಂದರೆ ಇಲ್ಲ. ಇವತ್ತು ಅಲ್ಟಿಮೇಟ್ ಆಗಿ ನಾವು ಹೋಗಿ ಶ್ರೀಮಾ ಶ್ರೀನಗರ ತಲುಪ್ತೀವಿ ಗುರು. ಉಳ್ಕೊಂಡ್ರೆ ಒಂದು ನೂರು ನೂರೈವತ್ತು ಕಿಲೋಮೀಟ್ರ್ ಉಳ್ಕೊಬೋದು ಅಷ್ಟೇ. ಇವತ್ತು ನಾವು ನೋಯ್ಡಾದಲ್ಲಿ ಉಳ್ಕೊಂಡಿದ್ವಿ ನೈಟು. ಸೊ ಅಲ್ಲಿಂದನೇ ನಿಮ್ಮನ್ನೆಲ್ಲ welcome ಮಾಡ್ತಾ ಇದ್ದೀನಿ. ಸೊ welcome back ಇನ್ನೊಂದು ಹೊಸ ಹೊಸ ವಿಡಿಯೋಗೆ, leh ladakh ಸೀರೀಸ್ನ ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನೋಯ್ಡಾ ಟು ಶ್ರೀನಗರ ಹೋಗ್ತಾ ಇದ್ದೀವಿ. ಸೊ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಈ ವಿಡಿಯೋನ, ನಾವು ನಮ್ಮ rx hundred ಮತ್ತು ಇನ್ನೊಂದು rxz ಅಲ್ಲಿ ಎರಡು ಸ್ಟ್ರೋಕ್ ಟೂ ಸ್ಟ್ರೋಕಲ್ಲಿ ಕರ್ನಾಟಕ ಟು leh ladakh ಟ್ರಿಪ್ ಮಾಡ್ತಾ ಇದೀವಿ ಗುರು. ಯಾರಾದ್ರು ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡುವ. Bag, helmets, helmets, bag bag ಎಲ್ಲಿ ನೋಡಿದ್ರು ಅದೇ ಗುರು. ಬ್ರೋಗ್ ಯಾಕೋ ಸುಸ್ತಾಯ್ತಿದೆ ಅಂತೆ, ಅದಕ್ಕೆ ಓರ ಸಾಕಂಗೆ ಕುಡಿತಾ ಇದ್ದಾರೆ. ನಾವು ಈಗ ಹೊರಟಿದ್ದೀವಿ ಗುರು. ಐಟಮ್ ಯಾವುದೋ ಬಿಡ್ಬಾರ್ದು, ಎಲ್ಲ ತಗೊಂಡೋಗೋಣ ಅಂತ ಚೆಕ್ ಮಾಡ್ಕೊತಾ ಇದ್ದೀವಿ. ಇದೇ ಏರಿಯಾ ಹೇಳ್ತಿದ್ನಲ್ಲ ಗುರು, ಮನೆ ಎಷ್ಟೆಷ್ಟು ಹತ್ರ ಅವೆ, ವೈರ್ಗಳ ಮೇಲ್ಗಡೆ ಅವೆ. ಇನ್ನೂ ಏನು ಗಲ್ಲಿ ತೋರಿಸ್ತೀನಿ ಬನ್ನಿ. ಮಟ್ರೊಳಗಲ್ಲಿ ನಮ್ಮ ಬೈಕ್ಗಳು ಇಲ್ಲಿ ನಿಂತಾವೆ, ಎರಡಕ್ಕೂ ಟೈ ಅಪ್ ಟೈ ಅಪ್ ಮಾಡಿಬಿಟ್ಟಿದ್ದೀವಿ ಸೇಫ್ಟಿ ಇರಲಿ ಅಂತ. ಇದನ್ನು ಉಳ್ಕೊಂಡಿದ್ದ ಜಾಗ ಇದು ಕಡೆ, ಈ ಕಡೆ ಈ ಕಡೆ ರೂಮಲ್ಲಿ, ಅಲ್ಲಿ ಮೇಲ್ಗಡೆದ್ರಲ್ಲಿ.
ಈ delhi, ಈ ನೋಯ್ಡಾ ಇದೆಲ್ಲ ಒಂದೇ ಜಾಗ ಗುರು. ಮೇನ್ ಮೇನ್ ರೋಡಲ್ಲಿ ಸಖತ್ತಾಗಿ ಮಾಡೋರು ಗುರು. ಒಳಗಡೆ ಸಿಕ್ಕಾಪಟ್ಟೆ ಗಲೀಜು, ಸಿಕ್ಕಾಪಟ್ಟೆ ವಾಸನೆ, ಸಿಕ್ಕಾಪಟ್ಟೆ ಕನ್ಸಿಸ್ಟು. ಜನ ಎಲ್ಲಿ ಬದುಕ್ತಾ ಇದ್ದಾರೋ ಅಲ್ಲಿ ಮಾತ್ರ ಏರಿಯಾಗಳು ಕೇಳಂಗಿಲ್ಲ. ಮನೆಗಳ ಅಕ್ಕಪಕ್ಕ ಅಕ್ಕಪಕ್ಕ ವೈರ್ ಮಧ್ಯದಲ್ಲೇ ಒಂದು ಏನೋ ಒಂದೊಂದು ಗಾಡಿ ಹೋಗ್ಬೋದು, ಎರಡು ಗಾಡಿ ಹೋಗ್ಬೋದು ಅಷ್ಟೇ ಗುರು ರೋಡ್ ಇರೋದು.
ಮನುಷ್ಯರು ಒಳ್ಳೆ ಇರುವೆ ಗೂಡುಗಳಲ್ಲಿ ಬದುಕ್ತಾರಲ್ಲ ಹಂಗೆ ಬದುಕ್ತಾರ ಗುರು ಇಲ್ಲಿ. ಯವ್ವ ಗೊತ್ತಾಗಿ ಏನಾರು ಭೂಕಂಪ ಆದರೆ, ಏನಾರು ಫ್ಲಡ್ ಗಿಡ್ ಬಂದ್ರೆ ಹೆಂಗೆ ಹೋಯ್ತಾರೆ ಗುರು ಇವರು? ನೋಡಿ ಇಲ್ಲೇ ಮನೆ ಕಟ್ಟಕ್ಕೆ ಏನೋ ಆಯ್ಕತ್ತವ್ರೆ. ಹಾಂ ಯಪ್ಪ, ನನ್ನ ಜೀವನದಲ್ಲಿ ಇಂಥ ರೋಡ್ ನೋಡಿರಲಿಲ್ಲ ಬಿಡಪ್ಪ.
ಬಂದ ಗುರು ಮೇನ್ ರೋಡ್ಗೆ. ಏನು ನೋಡಿದ್ರೆ ಹಿಂಗೆ ಐತ ಗುರು, ಸಾಕಾಗೈತಲ್ಲ ಸಿಟಿ ಅಂತ. ಒಳಿಗೆ ಏನಾದ್ರು ನೀವು ಹೋದ್ರೆ ಅಡ್ಡಡ್ಡ ಉದ್ದುದ್ದ ಏನು ಹೇಳಿ ರೋಡ್ಗಳು ಗೊತ್ತಾಗ್ತಾರೆ. ತಲೆ ಕೆರ್ಕೊಂಡು, ತಲೆ ಪರ್ಚ್ಕೊಂಡು, ತಲೆ ಗಾಯ ಆಗಿ ತಲೆ ಗಾಯ ಆಗಿ ಹೃದಯದಲ್ಲಿ ಹಾರ್ಟ್ ಹಾರ್ಟ್ ಅಂತಿರಲ್ಲ, ಅದರಲ್ಲಿ ಗಾಯ ಆಗಿ ನೀವು ಸತ್ತೋಗ್ಬೇಕಾಗತ್ತೆ. ಮುಂದಕ್ಕೆ ಡೈಲಾಗ್ ಬರಲ್ಲ, ಇಲ್ಲ ಹೇಳುವೆ. ಅರ್ಲಿ ಮಾರ್ನಿಂಗ್ ಟೈಮಿಂಗ್ಸ್ ಬಂದ್ಬಿಟ್ಟು ಬ್ರೋ ಒಂಬತ್ತು ಇಪ್ಪತ್ತೆರಡು. ಲೇಟಾಗೆ ಹೊರಟಿದ್ದೀವಿ, ಅಂದರೆ ಮಾರ್ನಿಂಗ್ ಹೊರಟಿದ್ದೀವಿ. ಇವತ್ತು ಎಷ್ಟೊತ್ತಾದ್ರೂ ತಲೆ ಕೆಡಿಸ್ಕೊಳಂಗಿಲ್ಲ, ಚಚ್ಚ ಹಾಕ್ಬಿಡೋದೆ ಗಾಡಿಗಳನ್ನ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಏನು ಕತೆ. ಮಳೆ ಒಂದು ಬರಲಿಲ್ಲ ಅಂದ್ರೆ ಸಾಕು ಗುರು, ಮಳೆದೇ ದೊಡ್ಡ ಹಿಂಸೆ ಆಗ್ಬಿಟ್ಟೈತೆ ಈ ಟ್ರಿಪ್ಪಲ್ಲಿ. ಯಕ್ಷ ಪ್ರಶ್ನೆ, ಯಕ್ಷ ಒಂದು ಪರೀಕ್ಷೆ ಅಂದ್ರೆ ನಮಗೆ ಮಳೆ. ಸಿಕ್ಕಾಪಟ್ಟೆ ಮಳೆ ನೆಂದ್ಬಿಟ್ಟಿದೀವಿ, ಸಿಕ್ಕಾಪಟ್ಟೆ ಮಳೇಲಿ ಓಡಿಸ್ಬಿಟ್ಟಿದ್ವಿ ಗಾಡಿನ. ನಮಗೆ ಒಂಚೂರು ಪ್ಲೆಸೆಂಟ್ ವೆದರ್ ಬೇಕು ಗುರು ರೈಡಿಂಗ್ ಮಾಡೋಕ್ಕೆ. ನಾವು ಫೈನಲಿ ಮತ್ತೆ ಎನ್ ಎಚ್ ಫಾರ್ಟಿ ಫೋರ್ಗೆ ಕನೆಕ್ಟ್ ಆಗಿದ್ದೀವಿ ಗುರು. ಇದು ಒಂದೇ ಹೈವೇ ನಮ್ಮನ್ನ ಶ್ರೀನಗರವರೆಗೂ ಕರ್ಕೊಂಡು ಹೋಗುತ್ತೆ ಗುರು, ಎಂಟುನೂರು ಕಿಲೋಮೀಟ್ರು. ಎಲ್ಲೂ ಚೇಂಜ್ ಮಾಡೋಂಗಿಲ್ಲ. ಏನಾದ್ರು ಟ್ರಾಫಿಕ್ಕು ಅಥವಾ ಏನಾದ್ರು ಶಾರ್ಟ್ ಕಟ್ ಇದ್ರೆ ಗೂಗಲ್ ಅವ ಹೇಳ್ತಾಳೆ, ಸ್ಟೇಟ್ ಹೈವೇ ಇದ್ರೆ ಅದ್ರೊಳಗೆ ಹೋಗ್ಬೇಕಷ್ಟೇ. ಇಲ್ಲಿಂದ ಎಕ್ಸಾಕ್ಟ್ಲಿ ಫಿಫ್ಟೀನ್ ಅವರ್ಸ್ ಅಂತ ತೋರಿಸ್ತಾ ಇದೆ. ಎಂಟುನೂರು ಕಿಲೋಮೀಟ್ರ್ ಐತೆ ಕರೆಕ್ಟಾಗಿ, ಏಯ್ಟ್ ಹಂಡ್ರೆಡ್ ಕಿಲೋಮೀಟ್ರ್. ಈಗ ಬಿಲ್ಡಿಂಗ್ಸ್ ನೋಡಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸು, ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ವಾತಾವರಣನೇ ಸರಿ ಇಲ್ಲ, ನೇಚರೇ ಸರಿ ಇಲ್ಲ, ಏರ್ ಪೊಲ್ಯೂಷನ್ ಜಾಸ್ತಿ ಇದ್ಮೇಲೆ ಇಲ್ಲಿದ್ದು ಪ್ರಯೋಜನ ಇಲ್ಲ ಗುರು. ನೋಡಿ ನನ್ನ ಲೆಫ್ಟ್ ಸೈಡಲ್ಲಿ ಯಾವುದೋ ಫೋರ್ಟ್ ಗುರು, ಕೆಂಪು ಕೆಂಪೆ ಕೆಂಪು ಕೆಂಪಗೆ ಐತೆ. ಮೇಲ್ಗಡೆ ಟ್ರೈನ್ ಹೋಗ್ತಾ ಐತೆ ಬ್ರಿಡ್ಜ್ ಮೇಲೆ ನೋಡಿ ಅಲ್ಲಿ. ಓಲ್ಡ್ ನೋಯ್ಡಾನೋ delhi ಹತ್ತತ್ರ ಹತ್ತತ್ರ ಇದ್ದೀವಿ. delhi ಒಳಗೆ ಹೋಗಲ್ಲ ನಾವು, ಬೈಪಾಸಲ್ಲೇ ಹೋಗ್ಬಿಡ್ತೀವಿ. delhi ಒಳಗೆ ಹೋದರೆ ನಮ್ಮನ್ನ ಹಿಡಿದು ಹಿಡ್ಕೊಬಿಡ್ತಾರೆ ಅನ್ನೋ ಭಯ ಜಾಸ್ತಿ ಇದೆ. ಹಿಡಿಯಲ್ಲ, ಯಾರು ಹಿಡ್ದಿಲ್ಲ ಇಲ್ಲಿವರೆಗೂ, ಹಿಡಿಯೋದಿಲ್ಲ. ಯಾಕೆ ಬೇಕು ಚಾನ್ಸ್ ತಗೊಳ್ಳೋದು, ಹೈವೇಲಿ ಹೋಗ್ಬಿಡೋಣ, ಟ್ರಾಫಿಕ್ ಒಳಗೆ ಅವ್ನು ಸಿಗಾಕತ್ತಾನೆ. ಈ ಕರೆಂಟ್ಲಿ ಏನು ಏರಿಯಾ ನೋಡ್ತಿದ್ರಲ್ಲ ಗುರು, ಇದು ಬಂದ್ಬಿಟ್ಟು ನಮ್ಮ ಕಡೆ ವಿಧಾನಸೌಧ ರೋಡ್ ಅಂತಾರಲ್ಲ ಅದು, ಈ ಕಡೆ ವಿಧಾನಸಭಾ, ನಮ್ಮ ಎಲೆಕ್ಷನ್ ಪಾರ್ಲಿಮೆಂಟು ಹೌಸ್ ಇಲ್ಲೇ ಇರೋದು ನನ್ನ ಲೆಫ್ಟ್ ಸೈಡ್ಗೆ. ಒಳಗೆ ಹೋಗ್ಬೇಕಿನ್ನು, ನಾವಿಲ್ಲಿ ಮೇನ್ ಹೈವೇಲಿ ಹೋಗ್ತಾ ಇದ್ದೀವಿ. delhi ಟ್ರಾಫಿಕ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಅಫಿಷಿಯಲಿ delhi ಸಿಟಿ ಒಳಗೆ ಇದೀವಿ ಗುರು. ಸಿಟಿ ಒಳಗೆ ಆಗ್ಲಿಂದ ಸಿಟಿ ಒಳಗೆ ಆಚೆ ಈಚೆ ಇದ್ವಿ. ಈಗ ರೋಹಿಣಿ ಮುಂದೆ ಹೋದರೆ ರೋಹಿಣಿ ಸಿಗುತ್ತೆ. ಎಂತೆಂಥ ಹೆಸರಿದೆ ಗುರು, ವಜೀರಾಬಾದ್ ಅಂತೆ, ಫಾಜಿಯಾಬಾದ್ ಅಂತೆ, ರೋಹಿಣಿ ಅಂತೆ. ಅಲ್ಲ ಒಬ್ರು ಅಂಕಲ್ಲು ಬರ್ತಾ ಇದ್ರಲ್ಲ ಅವರು ನೋಡಿ, rx ಇತ್ತೇನೋ ಪಾಪ, ಇಲ್ಲೆಲ್ಲ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ ನೋಡಿ, ಆಗ್ಲಿಂದ ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದೀರಲ್ಲ ಗುರು, ಈಗ ಪಕ್ಕದಲ್ಲಿ ಬೆಟ್ಟ ತಣ್ಣ ಕಾಣ್ತಾ ಇದ್ದಲ್ಲ, ಬೆಟ್ಟ ಬೆಟ್ಟ ಅದು ಬೆಟ್ಟ ಅಲ್ಲ ಗುರು, ಕಸ ಕಸದ ಕಸದ ಗುಡ್ಡೆ ಕಸದ ಗುಡ್ಡೆ. ಈ ಗಲೀಜ್ ಗಿಲೀಜೆಲ್ಲ ಡೆಲ್ಲಿದೆಲ್ಲ ಅಲ್ಲೇ ಹೋಗಿ ಸೇರ್ಕೊಳ್ಳೋದು ಗುರು. ಯಪ್ಪ, ಇಲ್ಲೇ ಜನ ಬದುಕ್ತಾರಲ್ಲ ಗುರು. ಅದ್ರದೇ ಒಂದು ಬೆಟ್ಟ ಮಾಡಕ್ ಬಿಟ್ಟಾರ ಗುರು, ಐಲ್ಯಾಂಡ್, ಕಚಡ ಐಲ್ಯಾಂಡ್ ಅಂತ. ಇಲ್ಲೇ ಕಾಣ್ತೈತ್ ನೋಡಿ ನಮ್ಮ ಕಚರ ಕಚರ ಕಚರ. ಯವ್ವ ಎಷ್ಟು ದೊಡ್ಡದು ಗುರು. ಇಲ್ಲೆಲ್ಲ ನೋಡ್ತಿದ್ರಲ್ಲ, ನಿಮ್ಗೆ ಏನ್ ಕಾಣ್ತಾ ಇದೆ? ಇದು ಬಂದ್ಬಿಟ್ಟು ಕಸ ಕಡ್ಡಿ ಕಕ್ಕ ಅದು ಇದು ಆಳು ಮುಳ್ಳು ಎಲ್ಲ ತಂದು ಮಾಡಿರುವಂತಹ ಬೆಟ್ಟ, ಮಾನವ ನಿರ್ಮಿತ ಬೆಟ್ಟ ಅದು. ಕಕ್ಕ ಕಕ್ಕ ಕಟ್ಟ ಕಟ್ಟ ಕಕ್ಕ ಬೆಟ್ಟ ಕಾಣ್ತಾ ಇದೆಯಲ್ಲ, ಫುಲ್ಲು ಪ್ಲಾಸ್ಟಿಕ್ ಗುರು. ಏನ್ ಸ್ಮೆಲ್ಲು, ಅದ್ರ ಪಕ್ಕದಲ್ಲೇ ಜನ ಹೋಗ್ತಾರಲ್ಲ ಗುರು. ಜನಗಳ ಜೀವನ ಜನರೇ ಹಾಳು ಮಾಡ್ಕತ್ತವ್ರ ಗುರು. ಅಣ್ಣ ಹೆಂಗೆ ನೋಡ್ತಾವ ನೋಡಿ, ಅಣ್ಣಂಗೆ ಇಷ್ಟ ಇರಬೇಕು. ಮುಂದ್ಗಡೆ ನಾನ್ Popular ಅಂತ ಹಾಕಿದ್ದೀನಲ್ಲ, ಅದನ್ನ ಓದಕ್ಕೆ ಟ್ರೈ ಮಾಡ್ತಾವನೆ, ಆಯ್ತಾ ಎಲ್ಲ ಸಿಂಗೆ. ಇಲ್ಲಿ ಗುರು ಎಲ್ಲ ಥರದ್ದು ರಿಜಿಸ್ಟ್ರೇಷನ್ ಗಾಡಿಗಳಿದೆ. ಎಚ್ ಪಿ ಇದೆ, ಎಚ್ ಆರ್ ಇದೆ, ಯು ಪಿ ಇದೆ, hariyana ಇದೆ, delhi ಇದೆ. ಹೆಂಗೆ ಗೊತ್ತಾ, hariyana ಮತ್ತು ಗುರುಗ್ರಾಮ್ಗೂ ಇದು ಮಾಡ್ತಾರೆ. hariyana ಹಿಡಿಯಲ್ಲ ಅನ್ಸುತ್ತೆ ಗುರು. ಗುರುಗ್ರಾಮಲ್ಲಿ ಚೆಕಿಂಗ್ ಮಾಡೋದಂಥದ್ದು. ಯಾಕೆಂದರೆ ಗುರು ಗುರುಗ್ರಾಮಲ್ಲಿ ಗುರುಗ್ರಾಮಲ್ಲಿ ಎಣ್ಣೆ ಕಮ್ಮಿ ಸಿಕ್ಕುತ್ತೆ delhi ಗೆ ಹೋಲ್ಸ್ಕೊಂಡ್ರೆ, ಅದಕ್ಕೋಸ್ಕರ ಅಲ್ಲಿ ಹಿಡಿತಾರೆ ಗುರು, ಅಕ್ಕಪಕ್ಕನೇ ಅಲ್ವಾ ಅಂತ. ಇಲ್ಲಿ hariyana ಚೆಕ್ ಮಾಡೋ ಡೌಟ್ ನನಗೆ. ಕರೆಕ್ಟಾಗಿ ಈಗ ಹರಿಯಾಣದಲ್ಲಿ ಇದೀವಿ ನಾವೀಗ. ಪೊಲೀಸ್, ಇಂಡಿಯನ್ ಪೊಲೀಸ್, ಪೊಲೀಸ್ ಸೈಡೇ ಹಾಕ್ತಾನೆ ಪಕ್ಕ ನಮ್ಮನ್ನ ತೋರಿಸ್ಲೇಬೇಕು, ಎಲ್ಲ ತೋರ್ಸೋಣ, ತೊಂದರೆ ಇಲ್ಲ. ಪಕ್ಕ ಸೈಡಿಗೆ ಹಾಕ್ತಾನೆ. ಇಲ್ಲ ಯವ್ವೇ thanks ಕಣೋ ನಿನ್ನಮ್ಮ, ಯೋ ಬಾಯಿ ಬಂದ್ಬಿಟ್ಟಿತ್ತಲ್ಲ. ಇಲ್ಲಿ ಸಖತ್ತು ಕ್ರೇಜ್ ಗುರು ಜನಕ್ಕೆ, ಸಖತ್ತು car craze car craze car craze ಗುರು. ಬೈಕ್ ನೋಡಿ ಆಗ್ಲಿಂದ ಪಾಗಲ್ ಪಾಗಲ್ ಹುಚ್ಚರ ಹೋಯ್ತವ್ರ ಮಾತ್ರ. ಸುಮಾರು ಜನ ನಿಲ್ಸಿ ಥಮ್ಸ್ ಅಪ್ ಕೊಡೋದು, ಅಪ್ರಿಷಿಯೇಟ್ ಮಾಡೋದು ಎಲ್ಲ ಮಾಡ್ತವ್ರ ಗುರು ರನ್ನಿಂಗಲ್ಲೇ. ಅವ್ರು ಯಾರೋ ಕಾರವರು. ಯಾವ್ದೋ ಟೆಂಪಲ್ ನೋಡಿ ಎಷ್ಟು ಚೆನ್ನಾಗಿದೆ ಗುರು. ಬೆಂಗಳೂರು ನೆಲಮಂಗಲಿಂದ ಬರ್ಬೇಕಾದ್ರೆ ಒಂದು ಟೆಂಪಲ್ ಕಾಣುತ್ತಲ್ಲ, ಅದೇ ಥರ ಸೇಮ್ ಅದೇ ಥರ ಇದೆ, ಅದೇ ಶೈಲಿಯಲ್ಲಿದೆ. ಚೆನ್ನಾಗಿದಲ್ವಾ? ಯಾವುದೋ ಜೈನ ಧರ್ಮದ್ದು ಇರ್ಬೋದು, ಜೈನರದು ಫ್ಲಾಗ್ ಬೇರೆ ಹಾರಾಡ್ತೈತೆ. ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಬಿಟ್ಟು ನಿಲ್ಸೋಣ. ಏನ ನೈ ರೈಡ್ ಅಂದ್ಮೇಲೆ ನೋವದ ಕಣಮ್ಮ, ಹಂಗೆ ಇರ್ತದ. ಟೂಟಿ ಆಯಿಲು ಎರಡೇ ಎರಡೇ ಬಾಕ್ಸ್ ಇರೋದು, ಅದಕ್ಕೆ ಇನ್ನೊಂದೆರಡು ತಗೊಬೋಣ ಅಂತ ಡಿಸೈಡ್ ಮಾಡ್ಕೊಂಡು ನಿಲ್ಸಿದ್ದೀವಿ. ಇದು ಅದರಲ್ಲೂ ಚೆಕ್ ಮಾಡ್ತೀನಿ ಅಂತ ಹೇಳ್ತವ್ರೆ. ಇದ್ರ ಇರ್ಬೋದು ಇಲ್ಲದೇ ಇರ್ಬೋದು, ಗೊತ್ತಿಲ್ಲ. ನಾವು ಕರೆಕ್ಟಾಗಿ ರೈಡ್ ಸ್ಟಾರ್ಟ್ ಮಾಡಿ ಇವತ್ತಿಗೆ ಎಂಟನೇ ದಿನ ಮುಗಿದಿದೆ, ಒಂಬತ್ತನೇ ದಿನ ರನ್ನಿಂಗು. ಯಾಕೆ ಇಷ್ಟೊಂದು ಲೇಟ್ ಆಯಿತು ಅಂತ ನೀವೇ ವೀಡಿಯೋಸ್ ನೋಡಿದ್ದೀರಾ. ಆಯಿಲ್ ಸಿಗಲ್ಲ ಗುರು, ಹೈವೇಗಳೆಲ್ಲ ಆಯಿಲ್ ಸಿಗಲ್ಲ, ಎಲ್ಲ ಸಿಟಿ ಒಳಗೂ ನುಗ್ಗಬೇಕು, ಆಯಿಲ್ ಹುಡುಕ್ಬೇಕು, ಸಿಟಿ ಒಳಗೆ ನುಗ್ಗಿದ್ರು ಅಲ್ಲೂ ಸಿಗಲ್ಲ. ಈ ಬೈಕಲ್ಲಿ ಟೂ ಸ್ಟ್ರೋಕಲ್ಲಿ ಯೂಸ್ ಮಾಡ್ತಿರೋದೇ ಕಮ್ಮಿ ನಾರ್ತಲ್ಲಿ. ಸಿಕ್ಕಾಪಟ್ಟೆ ಆಯಿಲ್ ಅಂಗಡಿಗಳು ಸುತ್ತಿ ಸುತ್ತಿ ಸಿಕ್ಕಾಪಟ್ಟೆ ಪೆಟ್ರೋಲ್ ಬಂಕ್ಗಳು ಹುಡುಕಿ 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 ನಮಗೆ ದಿನ ಅಲ್ಲೇ ವೇಸ್ಟ್ ಆಗೋಗುತ್ತೆ. ಮತ್ತು rxz ಬೇರೆ ಹಂಗಾಗೋಯ್ತು. ತುಂಬ ರೀಸನ್ಗಳಿಂದ ಈ ಟ್ರಿಪ್ ಲೇಟ್ ಆಗೋಯ್ತು. ಹಂಗಾರೆ ಮಳೆ ಬೇರೆ ಸಿಕ್ಕಾಪಟ್ಟೆ ಅನ್ಭವಿಸ್ಬಿಟ್ವಿ ಗುರು. ಭಯ್ಯ ಟೂಟಿ ಆಯಿಲ್ ಮಿಲ್ ಜಾಯೇಗಾ? Tutti oil, tutti tutti oil ಕಿಧರ್ ಮಿಲೇಗಾ?
ಹಾಗೆ ಕರೆಕ್ಟಾಗಿ ಹೇಳೋದಿಲ್ಲ ನನ್ನ ಮಕ್ಳು. ಹಾಗೆದಾಗ ಹಾಗಿದೆ ಹಾಗೆ ಗಾಂಡ್ದೇಕ ನೋಡೋರಲ್ಲ ಗುರು. ಆಲ್ರೆಡಿ ನಾಲ್ಕೈದು ಬಂಕ್ ಸುಕ್ಕಿ ಸುತ್ತಿದ್ದೀನಿ. ಇಲ್ಲಿ ಯಾವುದೋ ಒಂದ್ರಲ್ಲಿ ಸಿಕ್ತು ಗುರು. ಹದಿನೈದು ರೂಪಾಯಿ ಪ್ಯಾಕೆಟ್, ಹದಿನೈದು ರೂಪಾಯಿ ಪ್ಯಾಕೆಟ್ ಹದಿನೆಂಟು ರೂಪಾಯಿ ಮಾಡ್ತಾನೆ ಶಿಷ್ಯ. ಬೇಕು ಅಂದ್ರೆ ತಗೋ, ಇಲ್ಲ ಹೋಗು ಅಂತ. ಗೊತ್ತಲ್ಲ ನಾವು ಹಾಕ್ಸ್ಕೊಂಡು ಹಾಕ್ಸ್ಕೊತೀವಿ ಅಂತ. ಟ್ರಿಪ್ಪಿಗೆ ಹೋಗ್ತಿರೋರು ಎಲ್ಲೂ ಸಿಗಲ್ಲ ಟೂಟಿ ಆಯಿಲು. ಇದು ಹೆಚ್ಚು ಕಮ್ಮಿ ಏಳು ಎಂಟು ಒಂಬತ್ತನೇದು ಇಂಡಿಯನ್ ಆಯಿಲು ಸಿಕ್ತು. ಫಾರ್ಟಿ ಎಮ್ ಎಲ್ ಐತಂತೆ, ಹದಿನೆಂಟು ರೂಪಾಯಿ ಪ್ಯಾಕೆಟ್ ಅಂತೆ. ಜಾಸ್ತಿ ಹೇಳ್ತಾನೆ ಶಿಷ್ಯ. ಏ ಹದಿನೆಂಟು ಬೇಕು ಅಂದ್ರೆ ಹೋಗಿಲ್ಲ, ಎದೋಗು ಅಂದ. ಹ್ಞೂ ನೀನು ಭಯ್ಯ ಆಧ ಲೀಟ್ರ್ ಏಕ್ ಲೀಟ್ರ್ ನೈ ನೈ. ಈಗ ಮೂವತ್ತು ಪ್ಯಾಕೆಟ್ ಪಾರ್ಸಲ್ ತಗೋತಾ ಇದ್ದೀವಿ ಎಮರ್ಜೆನ್ಸಿಗೆ ಅಂತ. ಟೋಟಲ್ ಒಂದು ಲೀಟ್ರು ಇಲ್ಲಿ ಬೇಜಾನಿದೆ. ಇಲ್ಲಿ ಇಲ್ಲಿ ಹತ್ತು ಪ್ಯಾಕೆಟ್ ಹತ್ತು ಪ್ಯಾಕೆಟ್ ಹಾಕ್ಸ್ಕೊಂಡು ಪೆಟ್ರೋಲ್ನ ಟಾಪಪ್ ಮಾಡಿಸ್ಕೊತಾ ಇದ್ದೀವಿ.
ಆಯಿಲ್ದೇ ದೊಡ್ಡ ಪ್ರಾಬ್ಲಮ್ ಆಗಿದೆ ಗುರು ನಮಗೆ. ಹೈವೇಗಳಲ್ಲಿ ಹೋದರೆ ನಮಗೆ ಆಯಿಲ್ ಸಿಗಲ್ಲ. ಹೈವೇ ಬಿಟ್ಟರೆ ನಮಗೆ ಸಿಕ್ಕಾಪಟ್ಟೆ ಟಫ್ ಆಗುತ್ತೆ ರೋಡ್ಗಳು. ಸೊ ನಾವೇನು ಮಾಡ್ತಿದ್ದೀವಿ ಅಂದರೆ ಹೈವೇ ಹೋಗ್ತಾ ಇದ್ದೀವಿ. ಪೆಟ್ರೋಲ್ ಖಾಲಿ ಆದಾಗ ಅಥವಾ ಆಯಿಲ್ ಖಾಲಿ ಆದಾಗ ಸಿಕ್ಕಾಪಟ್ಟೆ ಹಳ್ಳಿ, ಸಿಕ್ಕಾಪಟ್ಟೆ ಸಿಟಿಗಳು ಸುತ್ತಿ, ಸಿಕ್ಕಾಪಟ್ಟೆ ಪೆಟ್ರೋಲ್ ಬಂಕ್ಗಳು ಸುತ್ತಿ, ನೀವು ನಂಬಲ್ಲ ಅಂದರೆ ಏನಿಲ್ಲ ಅಂದ್ರೆ ಒಂದು ಐನೂರು ಪೆಟ್ರೋಲ್ ಬಂಕರ ಕೇಳಿದ್ದೀವಿ ಗುರು ಕರ್ನಾಟಕದಿಂದ ಇಲ್ಲಿವರೆಗೂ. ಎಷ್ಟೋ ಸಿಟಿಗಳು ಒಳಗಿಳಿದು ಹೋಗ್ಬಿಟ್ಟಿದ್ದೀವಿ, ಪೆಟ್ರೋಲ್ ಸಿಗ್ದಲೆ, ಆಯಿಲ್ ಸಿಗ್ದಲೆ. ಇನ್ನೊಂದು ಏಳ್ನೂರು ಕಿಲೋಮೀಟ್ರ್ ಹೋದರೆ ನಮಗೆ ಶ್ರೀನಗರ ಸಿಗುತ್ತೆ. ಶ್ರೀನಗರ ತಲುಪಿದ ಮೇಲೆ ಅಲ್ಲಿಂದ ಅಸಲಿ ಆಟ ಶುರು, ಅಸಲಿ ಅಡ್ವೆಂಚರು. ಅಲ್ಲಿ ಆಯಿಲ್ ಎಲ್ಲಿ ತರಬೇಕು, ಎಲ್ಲೆಲ್ಲಿಂದ ಹುಡುಕ್ಬೇಕು, ಏನು ನಮಗಂತೂ ಗೊತ್ತಿಲ್ಲ.
ಸೊ hariyana ದ ಕಡೆ ಸ್ಪ್ಲೆಂಡರ್ ಅಂದರೆ ಸಿಕ್ಕಾಪಟ್ಟೆ ಕ್ರೇಜ್ ಗುರು. ಸ್ಪ್ಲೆಂಡ್ರು, ಬುಲೆಟು, rx ಸಿಕ್ಕಾಪಟ್ಟೆ ಕ್ರೇಜ್ ಅಂದರೆ ಕ್ರೇಜ್. ನೋಡಿ ಇಲ್ಲಿ ಗಾಡಿ ಹೆಂಗೆ ಮಾಡಿಸ್ಕೊಂಡು ಒಂದು ಶಿಷ್ಯ, ಫುಲ್ಲು ಮಾಡಿಫಿಕೇಶನ್ನು ಫುಲ್ಲು ಮಾಡಿಫಿಕೇಶನ್ನು. ಯಾವುದೇ ಗಾಡಿ ಆಗಲಿ ಮಾಡಿಫಿಕೇಶನ್ ಮಾಡ್ಬಿಟ್ಟು ಮಾದೇನು ಮಾಡಿಬಿಟ್ಟು ಅದನ್ನು ತಗೊಂಡು ಶೋಕಿ ಮಾಡ್ತಾರೆ. ಶೋಕಿ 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 ಜನ ಇಲ್ಲೆಲ್ಲ. ಅಂದರೆ ಅವ್ರ ಇಡೋ ಗಾಡಿಗಳನ್ನ ಕ್ಲೀನಾಗಿ ಅಲಂಕಾರ ಮಾಡಿ ಇಟ್ಕೋತಾರೆ ಅಂತ ಹೇಳ್ತಾ ಇದ್ದೀನಿ ಇನ್ನು ಶಾರ್ಟ್ ಫಾರ್ಮ್. ನಾವು ಹೋಗ್ತಾರ ಊರು ಪಾಣಿಪಟ್ ಅಂತ ಹೇಳಿದ್ನಲ್ಲ, ಇದ್ರದ್ದು ಇತಿಹಾಸ ಏನಿದೆ ಗುರು, ನಾವು ಪಾಠಗಳಲ್ಲಿ ಓದಿದೀವಿ. ನೀವು ಪಾಣಿಪಟ್ ಕದನ ಅಂತ ಯಾರ್ಯಾರೋ ರಾಜರು ಇಬ್ರು ಸೆಣಸಾಡಿದ ರಾಣಾ ಪ್ರತಾಪ್ ಸಿಂಗ್ ಸಿಂಗ್ ಅಥವಾ ಯಾರೋ ಒಬ್ರು ಇನ್ನೊಂದಿಬ್ರು ಹೊಡೆದಾಟ ಮಾಡ್ತಾರಲ್ಲ, ಅದೇ ಪ್ಲೇಸ್ ಇದು ಪಾಣಿಪಟ್. ಪಾಣಿಪಟ್ ಕದನ ಅಂತ ಓದಿದೀವಿ ಹಿಸ್ಟ್ರಿಲಿ, ನೆನ್ಪು ಮಾಡ್ಕೊಳ್ಳಿ. ಮೇನ್ ರೋಡಿಂದ ಯೂ ಟರ್ನ್ ಮಾಡ್ಕೊಂಬಂದ್ರೆ ಇಲ್ಲೊಂದು ಯಾವುದೋ ತಿರಂಗ ಅಂತ ಒಂದು ಡಾಬಾ ಇದೆ. ಇಲ್ಲೆಲ್ಲ ಹೋಟ್ಲ್ ಗೀಟಲ್ ಹೋಟೆಲ್ ಗೀಟಲ್ ಅಂತ ಎಲ್ಲ ಮೆನ್ಷನ್ ಇರಲ್ಲ, ಓನ್ಲಿ ಡಾಬಾ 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 ಡಾಬಾ. ಯಾವುದೇ ಹೆಸರು ಪಕ್ಕದಲ್ಲಿ ಡಾಬಾ. ನಮ್ಮ ಕಡೆ ಹೋಟೆಲ್ ಹೆಂಗಿರುತ್ತೋ ಇಲ್ಲಿ ಡಾಬಾ, ತಿರಂಗ ಡಾಬಾ ಅಂತ. ಬನ್ನಿ ಏನಾರ ಹೊಟ್ಟೆಗೆ ಹಂಗೆ ಎಸ್ಕೊಬಿಟ್ಟು ಎಸ್ಕೇಪ್ ಆಗೋಣ. ಯಾವುದೋ ಒಳ್ಳೆ ಕಾರಲ್ಲಿ ನಿಲ್ಸೋಣ ಶಿಷ್ಯ. ಶೋ ಕಾರು, ಒರಿಜಿನಲ್ ಕಲರಲ್ಲ, ರೆಡಿ ಮಾಡಿಸಿರೋದು ಶೋಗೆ ಅಂತಲೇ.
ಗಾಡಿಗಳಲ್ಲಿ ನಿಲ್ಸಿದ್ದೀವಿ, ಅದು ಮೇನ್ ರೋಡು. ಸೊ ಇಲ್ಲಿ ನೋಡ್ತಿದ್ರಲ್ಲ, ಇದೇ ಡಾಬಾ, ಚೆನ್ನಾಗಿದೆ ಅಟ್ಮಾಸ್ಫಿಯರು. ತಿರಂಗ ಅಂತ ಬೇರೆ ಇದೆ. ಹೋಟ್ಲು ಬಂದು ಆರ್ಡ್ರ್ ಕೂಡ ಮಾಡಿದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಊಟ ಗೀಟ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ರೆಸ್ಟ್ ತೊಗೊಂಡು ಹೋಗಿದ್ದೀವಿ. ಬೆಳಗ್ಗೆಯಿಂದ ಇಲ್ಲಿಗೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ನೂರೈವತ್ತು ಕಿಲೋಮೀಟರ್ ರೈಡ್ ಮಾಡಿದ್ದೀವಿ ಗುರು ಟೂ ಅವರ್ಸ್ಗೆ. ಅಲ್ಲಿಂದ ಬಿಟ್ಟಾಗ ಒಂಬತ್ತು ಮುಕ್ಕಾಲು ಹತ್ತತ್ರ ಆಗೋಯಿತು. ಬ್ರೋಗೆ ಹುಷಾರಿಲ್ಲ ಅಂತಿದ್ರು, ಪರವಾಗಿಲ್ಲ ಬ್ರೋ ಈಗ?
ಪರವಾಗಿಲ್ಲ, ಸುಸ್ತು ಅಂತಿದ್ರು ನೆನ್ನೆ, ಏನಕ್ಕೂ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಇಡ್ಲಿ ಸಾಂಬಾರ್, ನಾನು ಒಂದು ರಾಜ್ಮಾ ರೈಸ್, ಅದ್ರ ಜೊತೆಗೆ ಒಂದು ವಫಲ್ ತರಿಸ್ಕೊಂಡಿದ್ದೀನಿ.
ಊಟ ಎಲ್ಲ ಮುಗೀತು. ಮುಗಿದು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಎಲ್ಲ, ಒಂದು ಗಂಟೆ ಟೈಮ್, ಒಂದೂವರೆ ಗಂಟೆ ಟೈಮ್ ಕೂತಿದ್ವಿ. ಈಗ ಇಲ್ಲಿಂದ ಹೊರಡೋಣ ಬನ್ನಿ. ಹೊರಡಿದ್ರೆ ಕಂಟಿನ್ಯೂಸ್ ಆಗಿ ಒಂದೇ ರೈಡು, ಎಲ್ಲರ ಮಧ್ಯದಲ್ಲಿ ವಾಟರ್ ಬ್ರೇಕ್, ಹೀಟರ್ ಬ್ರೇಕ್ ಕೊಡ್ತೀವಿ. ಅದು ಬಿಟ್ಟರೆ ಸಂಜೆ ಏನಾದರೂ ತಿನ್ಲಿಕ್ಕೆ ಅಂತ ನಿಲ್ಲಿಸ್ತೀವಿ. ಅದು ಬಿಟ್ಟರೆ ಇನ್ನೆಲ್ಲೂ ಸ್ಟಾಪ್ ಕೊಡೋಕೆ ಹೋಗಲ್ಲ, ಆರಾಮಾಗಿ ಕ್ರೂಸಿಂಗಲ್ಲೇ ಹೋಗ್ತೀವಿ. ಇನ್ನು ಆರುನೂರು ಕಿಲೋಮೀಟ್ರ್ ಹೊಡಿಬೇಕು ಗುರು, ತಮಾಷೆ ಅಲ್ಲ. ಊಟ ಮುಗಿಸ್ಕೊಂಡು ಬಂದಿದ್ದೆ ಬ್ರೋ ಏನೋ ಮಸಾಜ್ ಮಾಡಿಸ್ಕೋಬೇಕಂತೆ, ಒಂದು ಹತ್ತು ನಿಮಿಷ ಮಸಾಜ್ ಮಾಡಿಸ್ಕೊತಾವ್ರೆ. ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ, ಹೊಟ್ಟೆ ಗಿಟ್ಟೆ ಎಲ್ಲ ಕೆಟ್ಟೋಗ್ಬಿಟ್ಟೈತೆ, ಹೊಟ್ಟೆ ಎಲ್ಲ ಆಡ್ಸ್ಕೊತಾವನೆ. ನಮ್ಮ ಹುಡುಗಂಗೆ ಸ್ಟಮಕ್ ಅಪ್ಸೆಟ್ ಆಗಿದೆ, ಅದು ಇದು ತಿನ್ಬೇಡ ಅಂತೀನಿ, ಟ್ರಾವೆಲ್ ಮಾಡ್ಬೇಕಾರೆ ಕೇಳಲ್ಲ, ಅದು ಇದು ಹಾಳು ಮುಳು ತಿಂದು ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡಿದ್ದಾನೆ, ಸ್ಟಮಕ್ ಅಪ್ಸೆಟ್ ಆಗಿದೆ. ಬೆಳಗ್ಗೆಯಿಂದ ನಾಲ್ಕು ನಾನು ಈ ಒಂದು ಸತಿ ಹೋಗ್ಬಿಟ್ಟು ಬರ್ತಾ ಇದ್ದಾನೆ ಟಾಯ್ಲೆಟ್ಗಂತೆ. ಸೊ ಬನ್ನಿ ಹೋಗೋಣ. ಏನು ಮಾಡಂಗಿಲ್ಲ, ಜೊತೆಲಿದ್ದಾಗ ಸ್ಪಂದಿಸ್ಬೇಕು. ಸ್ಪಂದಿಸಿಲ್ಲ, ಲೇಟ್ ಆಯಿತು ಹಂಗೆ ಹಿಂಗೆ ಅಂತ ಹಂಗೆ ಕೂತ್ಕೊಂಡ್ರೆ ಮಾನವೀಯತೆಗೆ ಬೇರೆ ಇರಲ್ಲ. ಫಸ್ಟು ಮನುಷ್ಯತ್ವ, ಸೆಕೆಂಡ್ರಿ ಮಿಕ್ಕಿದ್ದು ಗುರು. ಅಂಬಾಲ ಕಾಂಟ್ ಅಂತ ಅಮೃತ್ಸರ್ ಮಧ್ಯದಲ್ಲೇ ಬರುತ್ತೆ ಕುರುಕ್ಷೇತ್ರ ಗುರು. ನಮ್ಮ ಕುರುಕ್ಷೇತ್ರ ಇಲ್ಲೇ ಬರೋದು. ನಾವೆಷ್ಟು ಪ್ರೀತಿಯಿಂದ ಕುರುಕ್ಷೇತ್ರ ನಡ್ಕೊಂಡು ನೋಡ್ತೀವಿ, ಕುರುಕ್ಷೇತ್ರದ ಏನೇನೋ ಫಾಲೋ ಮಾಡ್ತೀವಿ. ಸೊ ಕುರುಕ್ಷೇತ್ರ ನಾವು ಹೋಗ್ತಾ ಇದೀವಲ್ಲ ಜಾಗ hariyana ಮತ್ತು ಪಂಜಾಬ್ ಮಧ್ಯದಲ್ಲಿ ಅಂಬಾಲ ಘಾಟ್, ಈ ಕಡೆ ಸೈಡ್ ಆ ಕಡೆ ಸೈಡ್ ಎಲ್ಲೋ ಒಂದು ಕಡೆ ಕುರುಕ್ಷೇತ್ರ ಬರುತ್ತೆ ಗುರು. ಈಗ ಈಗ ತಾನೇ ಜಸ್ಟ್ ಬೋರ್ಡ್ ಹೋದೆ, ಮುಂದೆ ಬೋರ್ಡ್ ಸಿಕ್ಕರೆ ತೋರಿಸ್ತೀನಿ. ಒಟ್ಟಿನಲ್ಲಿ ಕುರುಕ್ಷೇತ್ರ ಇಲ್ಲೇ ಬರೋದು. ಇಲ್ಲಿ ಯಾವುದೋ ಬ್ರಿಡ್ಜ್ ಮೇಲೆ ನಿಂತಿದ್ವಿ, ಯಾರೋ ಸೈಕಲ್ ಬರ್ತಾವ್ರ ಗುರು. leh ladakh ಹೆಂಗೆ ಎಂತೆಂಥ ವಿಚಿತ್ರ ಮಕ್ಳಿದೀವಿ ನೋಡಿ. ಕೆಲವು ಟೂ ಸ್ಟ್ರೋಕ್ ಬರ್ತಾರೆ, ಕೆಲವು ಸೈಕಲ್ ಬರ್ತಾರೆ, ಕೆಲವ್ರು ನಡ್ಕೊಂಡ್ ಬರ್ತಾರೆ. ಸೊ ಹಂಗೆ ಹೋದರೆ ಸ್ಪೀಡ್ಸ್ ಗ್ರೇಟ್ ಸ್ಪಿರಿಟ್ ಅಲ್ಲ ಅಂತ ಲೆಕ್ಕಾಚಾರ. ಸೊ ಅವ್ರು ಬರಲಿ ಒಂದ್ಸತಿ ವಿಶ್ ಮಾಡ್ಬಿಡೋಣ ಅಂತ ನಿಂತ್ಕೊಂಡಿದೀವಪ್ಪ. ಹಂಗೆ ಒಂದು ಸ್ವಲ್ಪ ರೆಸ್ಟ್ ಸಿಕ್ತಂಗೆ ಆಗತ್ತೆ ನಮಗೂ.
गुजरात
ಗುಜರಾತ್ ಸೆ ಕ್ಯಾ? ಕರ್ನಾಟಕ ಸೆ ಜಾ ರಹೆ हैं? कर्नाटक से। कितना दिन हो गया घर जाके, घर छोड़ के?
मेरा पचास दिन।
पचास दिन। कितना दिन लगेगा?
टाइम
अभी मेरा तो दो हजार सत्ताईस में।
कर गुजरात ಅವರು, ಅವರು ಗುಜರಾತ್ ಅವರು, दोनों भी सेम गांव है।
हाँ, और हमारा मोटिव है save the India, save the culture, clean India, green India.
आपका शुभकामनाएं भाई।
Thank you.
अच्छा आराम से घर में कुछ नहीं बोलते हैं क्या?
घर से परमिशन मिल गया निकला। वैसे गुजरात का फर्स्ट मोटिव रहता है, साइकिल से गंगा का फर्स्ट।
अच्छा होगा। ब्लॉग ग्लिक्स करते हैं, ब्लॉग्स करते हैं, इंस्टाग्राम करते हैं,
हाँ है। हाँ, ब्लॉगिंग व्लॉगिंग सब करता हूँ।
यूट्यूब पे। ಗುಜರಾತ್ ಅವರಂತೆ ಆಲ್ ಇಂಡಿಯಾ ರೈಡ್ ಮಾಡ್ತಾವ್ರೆ ಸೈಕಲ್ ಅಲ್ಲಿ. ನಿಲ್ಸಿದ್ರಲ್ಲ, ವಿಶ್ ಮಾಡ್ದಲ್ಲೇ ಹೋದ್ರೆ ಸ್ಪಿರಿಟ್ ಎಲ್ಲ ಅನ್ಸ್ತು, ಅದಕ್ಕೋಸ್ಕರ ನಿಂತ್ಕೊಂಡು ವಿಶ್ ಮಾಡ್ತಾ ಇದೀನಿ.
गाड़ी क्या गाड़ी बना रखी यार।
मैं तो देखा ही नहीं, मुझे लगा स्प्लेंडर है यार।
बस टू स्ट्रोक है भैया।
ಮುಂಚೆ ಗಾಡಿ ನೋಡಿರ್ಲಿಲ್ವೇನೋ, ಈ ಗಾಡಿ ನೋಡ್ಬಿಟ್ಟು ಫುಲ್ ಖುಷಿ ಆಯ್ತವ್ರೆ. ಮತ್ತೆ ಬಾಯಿ ಫ್ರೆಂಡ್ ಓ ಗಾಡಿ ಜಾಗ ನಾವು
अच्छा भाई, अच्छा ये
ಓ rx Z ಹೇ.
यार कैसे कैसे भाई कैसे?
ಅವ್ರನ್ನೇ ಮಾತಾಡ್ಸಿದಲ್ವ ನಾವು, ಪವನ್ ಬವಂಡರ್ ಅಂತ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಡಿದ್ದೀವಿ. ಕರ್ನಾಟಕ ಬಂದಾಗ ಸಿಗಿ ಅಂತ ಹೇಳಿದ್ದೀನಿ. ಸೊ ಮಸ್ತ್ ಹುಡುಗ ಗುರು, ಅವನ ಹೆಂಗೋ ಗೊತ್ತಿಲ್ಲ ಇಬ್ಬರಲ್ಲಿ, ಈ ಹುಡುಗ ಪರವಾಗಿಲ್ಲ, ಸೂಪರ್ ಅನ್ಕೊಬಿಡಿ. ಬಾಯ್. ಅಯ್ಯೋ, ಆರು ತಿಂಗಳ ತಂದು ಮನೆ ಬಿಟ್ಟು ಗುರು, ನಮ್ಮನೆ ಹತ್ತು ದಿವಸಕ್ಕೆ ಫೋನ್ ಹೊಡಿತಾವ್ರೆ. ಒಬ್ಬ ಫ್ರೆಂಡ್ಸ್ ಅಲ್ವಾ, ತಮ್ಮ ಗಿಮ್ಮ ಇರ್ಬೇಕು, ಹೇಳ್ಬಿಟ್ಟು ಬಂದವನ ಶಿಷ್ಯ, ಲೈಫಲ್ಲಿ ಇರೋದೇ ಒಂದು, ಆರಾಮಾಗಿ ಎಂಜಾಯ್ಮೆಂಟ್ ಮಾಡಬೇಕು, ಬೇರೆ ಟೆನ್ಷನ್ ಬೇಡ ನನಗೆ ಅಂತಾನೆ. ಸೂಪರ್ ಅಂತ ಅಂದ್ಬಿಟ್ಟು ಆಲ್ the best ಹೇಳ್ಬಿಟ್ಟು ಮುಂದೆ ಹೋಗ್ತಾ ಇದೀವಿ ಗುರು ನಾವು. ಬುಲೆಟ್ ಹಾಕ್ಸ್ಕೊಂಡ ಅವ್ನು ಸೈಲೆನ್ಸರ್, ಬುಲೆಟ್ ಸೌಂಡ್ ಅಂದಂಗೆ ಅನ್ಸಲ್ಲ ಅದು, ಅಂತೈತೆ. ಯಾವ್ದಪ್ಪ ಇದು? ದೇವ್ ಪಬ್ಲಿಕ್ ಸ್ಕೂಲ್. ಈಗಿನ ಮಕ್ಳಿಗೂ ಕೂಡ rx ಅಂದ್ರೆ rx ಸೀರೀಸ್ ಅಂದ್ರೆ ಭಾಳ ಇಷ್ಟ ಗುರು, ಭಾಳ ಇಷ್ಟಪಡ್ತಾರೆ. ನಾನು ಸುಮಾರು ಜನ ನೋಡಿದ್ದೀನಿ. ಎಲ್ಲೆಲ್ಲಿ ಗುರು, ವಯಸ್ಸಾದರಿಂದ ಹಿಡಿದು ಮುದುಕರ ತನಕ ಹಿಡಿದು, ಅಡಲ್ಟ್ಸ್ಗಿಂತ ಹಿಡಿದು, ನಮ್ಮ ಏಜವ್ರಿಗಿಂತ ಹಿಡಿದು, ಕಾಲೇಜ್ ಹುಡುಗರಿಂದ ಹಿಡಿದು, ಚಿಕ್ಕ ಹುಡುಗರಿಂದ ಹಿಡಿದು, ಪಿ ಯು ಸಿ ಎಲ್ಲ ಏಜವರು ಇಷ್ಟಪಡ್ತಾರೆ ಗುರು rx. ಅದಕ್ಕೆ the legend ಅಂತ ಕರೆಯೋದು, ಲೆಜೆಂಡ್. ಇಲ್ಲಿನೋ ದೇವಸ್ಥಾನ ಮಾಡ್ತಿರ್ಬೇಕು ಅದು ನೋಡಿ ಇಲ್ಲಿ ಕಮಲ ಏನೋ ನಿರ್ಮಿಸ್ತಾವ್ರೆ, ಕಮಲ ಕಮಲ ದೊಡ್ಡದಾಗಿ ಕಮಲ ಟೈಪಲ್ಲಿ, ಕಮಲ ಅಂದ್ರೆ ಹೂವು, ಹೂವು ಟೈಪಲ್ಲಿ ಏನೋ ಮಾಡ್ತಾವ್ರ ಗುರು. ಮುಂದ್ಗಡೆ ಎಲ್ಲ ಸಖತ್ತಾಗಿ ಬಿಲ್ಡಿಂಗ್ ಕಟ್ಟೋರು ಗುರು, ರೆಡ್ ಫೋರ್ಟ್ ಟೈಪ್ ಮಾಡ್ತಾವ್ರೆ ಮುಂದ್ಗಡೆ, ಏನೇನೋ ಏನೇನೋ ಮಾಡ್ತಾವ್ರ ಗುರು. ಏನಾದರೂ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಥರನೋ ಅಥವಾ ಏನೋ ಸ್ಕೂಲು ಅಥವಾ ಯೋಗನೋ ಏನೋ ಒಂದಿರುತ್ತೆ ಗುರು, ಬಿಸ್ನೆಸ್ ರಿಲೇಟೆಡ್, ಗೊತ್ತಿಲ್ಲ ನನಗೇನು ಅಂತ. ಇಲ್ಲೊಂದು ಸ್ಪ್ಲೆಂಡರ್ ಐತೈತೆ ನೋಡಿ ಗುರು, ಸ್ಪ್ಲೆಂಡ್ರಲ್ಲ ಇದು. ಆಯ ಪೂಜಾ ಮಾಡೋಣ, ಆಯ ಪೂಜಾ. ಸೈಲೆನ್ಸರ್ ನೋಡು ಹೆಂಗದೆ, can silencer ಬರ್ರೋ. ಅಣ್ಣನು ಸರಿ ಗುರು. ಭಯ್ಯ ರೇಸ್ ದೇನ, ರೇಸ್ ದೇನ, ರೇಸ್ ದೇನ, ರೇಸ್ ದೇನ. हाँ हाँ मैं leh ladakh जा रहा हूँ। हाँ अच्छा अच्छा बना है गाड़ी, एयर रन भी जा लगा है, एयर रन अक्सर गुरु। ओ ब्लैक एंड सिल्वर जाकी। हाँ हाँ फ्रॉम बेंगलुरु कर्नाटका. हाँ ನೈಸ್ ಸೈಲೆನ್ಸರ್, ಅಗಲ ಇದೆ ಅಗಲ.
ರೇಸ್ they race they, ಬಹುತ್ ಬಡಿಯಾ. ಕಿತ್ತೋಗಿರೋ ತರ ಇದೆ, ಕಿತ್ತೋಗಿರೋ ತರ. ಇಲ್ಲೆಲ್ಲ ಹಂಗೆ ಗುರು, ಸ್ಪ್ಲೆಂಡರ್ ಹೊಸ ಗಾಡಿ ತೆಗಿತಿದಂಗೆ ಅದ್ ಕಿತ್ತು ಇದ್ ಕಿತ್ತು ಎಲ್ಲ ಮಾ ಬೇನ್ ಮಾಡಾಕಿ ಗಾಡಿನ ಏನು ಶೋಕಿ ಓಡಿಸ್ತಾರೆ ಗೊತ್ತಾ? ಶೋಕಿ ಏನ್ ಕಲಿಯೋದು, ಅದು ಒಂಥರ ಶೋಕಿ, ಕಿತ್ತು ಹೋಗಿರೋ ಶೋಕಿ.
Karnataka to Leh Ladakh ನನ್ನ ಡ್ರೀಮ್ ರೈಡ್. ಯಮಹಾದ R X hundred legendary bike, no A B S, no electronics, pure pure two stroke symphony. ಇಪ್ಪತ್ತು ದಿನಗಳು, ಆರು ಸಾವಿರ ಕಿಲೋಮೀಟರ್ಗಳು, ಹನ್ನೆರಡು ರಾಜ್ಯಗಳು, ಲೆಕ್ಕವಿಲ್ಲದಷ್ಟು ಜನರು, ಕಲ್ಚರ್ಗಳು. ಕರ್ನಾಟಕದಿಂದ ಪ್ರಪಂಚದ ಎತ್ತರದ ಮೋಟರಬಲ್ ಪಾಸ್ವರೆಗೂ ನಮ್ಮ ಟೂ ಸ್ಟ್ರೋಕ್ನ ನಾವು ತಗೊಂಡೋಗಿದ್ದೀವಿ. ಈ ಒಂದು ಸಾಹಸ ಪ್ರಯಾಣದಲ್ಲಿ ನೀವು ಪಾತ್ರರಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮುಂದೆ ನಮ್ಮ ಸಾಹಸ ಪ್ರಯಾಣ.